ಉಡುಪಿ ಶ್ರೀಕೃಷ್ಣ ಮಠದ ಪರ್ಯಾಯ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಪರ್ಯಾಯ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಭದ್ರತೆ ಮಾಡಲಾಗಿದ್ದು, ಜಿಲ್ಲೆ ಹಾಗೂ ಹೊರ ಜಿಲ್ಲೆಯ ಸಾವಿರದ ಐನೂರಕ್ಕೂ ಅಧಿಕ ಪೊಲೀಸರನ್ನ ನಿಯೋಜಿಸಲಾಗುತ್ತಿದೆ ಎಂದು ಉಡುಪಿ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಹರಿರಾಮ್ ಶಂಕರ್ ತಿಳಿಸಿದ್ದಾರೆ. ಪರ್ಯಾಯ ಮಹೋತ್ಸವಕ್ಕೆ ಜಿಲ್ಲೆ ಮತ್ತು ಹೊರ ಜಿಲ್ಲೆಗಳಿಂದ ಸುಮಾರು ಒಂದು ಲಕ್ಷಕ್ಕೂ ಮಿಕ್ಕ ಜನರು ಸೇರುವ ನಿರೀಕ್ಷೆ ಇದೆ. ಅಲ್ಲದೆ ಗಣ್ಯ ವ್ಯಕ್ತಿಗಳು ಜಿಲ್ಲಾ ಭೇಟಿ ಹಾಗೂ ಜಿಲ್ಲೆಯ ಸೂಕ್ಷ್ಮತೆಯನ್ನು ಕಂಡು ಮುಂಜಾಗ್ರತೆಗಾಗಿ ಮತ್ತು ಬಂದೋಬಸ್ತ್ ಕರ್ತವ್ಯಕ್ಕೆ ಒಬ್ಬರು ಎಸ್ಪಿ, ಒಬ್ಬರು ಹೆಚ್ಚುವರಿ ಎಸ್ಪಿ, ಎಂಟು ಡಿವೈಎಸ್ಪಿ, ಇಪ್ಪತ್ತ ಒಂದು ಪೊಲೀಸ್ ನಿರೀಕ್ಷಕರು, ಅರವತ್ತ ಒಂದು ಪೊಲೀಸ್ ಉಪನಿರೀಕ್ಷಕರು, ನೂರ ಹತ್ತು ಸಹಾಯಕ ಪೊಲೀಸ್ ಉಪನಿರೀಕ್ಷಕರು, ಎಂಟುನೂರ ಹನ್ನೆರಡು ಪೊಲೀಸ್ ಸಿಬ್ಬಂದಿ ಹಾಗೂ ಇನ್ನೂರು ಗೃಹ ರಕ್ಷಕ ಸಿಬ್ಬಂದಿಗಳನ್ನ ನಿಯೋಜಿಸಿಕೊಳ್ಳಲಾಗಿದೆ. ಅಲ್ಲದೆ ನಾಲ್ಕು ಕೆಎಸ್ಆರ್ಪಿ, ಹದಿನಾಲ್ಕು ಡಿಎಆರ್, ಐದು ವಿಧ್ವಂಸಕ ಕೃತ್ಯ ಪತ್ತೆ ತಂಡವನ್ನ ಕರ್ತವ್ಯಕ್ಕೆ ನಿಯೋಜಿಸಲಾಗಿದೆ. ಶ್ರೀಕೃಷ್ಣ ಮಠದ ಸುತ್ತಮುತ್ತ ಕಣ್ಗಾವಲಿಗೆ ಎಪ್ಪತ್ತು ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಸಾರ್ವಜನಿಕರ ಮಾಹಿತಿಗಾಗಿ ಕೃಷ್ಣ ಮಠದ ವಠಾರದ ಬಳಿ ಹೊರಠಾಣೆಗಳನ್ನು ತೆರೆಯಲಾಗಿದೆ. ನೂರ ಇಪ್ಪತ್ತು ಬೈನಾಕ್ಯುಲರ್, ಮೂರು ಡ್ರೋನ್ ಕ್ಯಾಮೆರಾ, ಮುನ್ನೂರು ಬ್ಯಾರಿಕೇಡ್ಗಳನ್ನು ಬಳಸಿಕೊಳ್ಳಲಾಗಿದೆ ಎಂದು ಎಸ್ಪಿ ಮಾಹಿತಿಯನ್ನು ನೀಡಿದ್ದಾರೆ.
ಶ್ರೀಕೃಷ್ಣ ಮಠ ಪರ್ಯಾಯ ಕಾರ್ಯಕ್ರಮ ಆಗಲಿಕ್ಕಿದೆ. ಇದೊಂದು ಉಡುಪಿ ಜಿಲ್ಲೆಯಲ್ಲಿರುವಂಥ ಎಲ್ಲರಿಗೆ ಹಬ್ಬ, ಎರಡು ವರ್ಷಕ್ಕೆ ಒಮ್ಮೆ ಬರುವಂಥ ಹಬ್ಬ ಅಂತ ನಾನು ಹೇಳಕ್ಕೆ ಇಚ್ಛಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ನಾವು ಪೊಲೀಸ್ ವತಿಯಿಂದ ಎಲ್ಲ ರೀತಿಯಲ್ಲಿರುವ ಸಿದ್ಧತೆಗಳನ್ನು ಮಾಡಿದ್ದೇವೆ. ಆ, ಹೊರ ಜಿಲ್ಲೆಗಳಿಂದ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಪೊಲೀಸ್ ಪೇದೆ ಬಂದಿದ್ದಾರೆ. ಅದಲ್ಲದೆ ಓವರಾಲ್ ನಮ್ಮ ಬಂದೋಬಸ್ತಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಹೋಮ್ ಗಾರ್ಡ್ಸ್ ಭಾಗವಹಿಸ್ತಾರೆ. ಆ, ಈ ಬಂದೋಬಸ್ತ್ ಹೆಚ್ಚಿನ ಅಂಶ ನಾಳೆ ಮಧ್ಯಾಹ್ನ ಒಂದು ಎರಡು ಗಂಟೆಯಿಂದ ನಾಡಿದ್ದು ಬೆಳಗ್ಗೆ ಆರು ಗಂಟೆ ತನಕ ಹೈ ಹೈ ಅಲರ್ಟಲ್ಲಿ ನಡೆಯುವಂಥದ್ದು. ಅದಾದಮೇಲೆ ಮಧ್ಯಾಹ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ಆವಾಗಲೂ ಸ್ವಲ್ಪ ಕ್ರೌಡ್ ಇಶ್ಯೂಸು ಮತ್ತು ಇದೆಲ್ಲ ಇರ್ತದೆ. ಅದಕ್ಕೆ ತಕ್ಕದಾಗಿ ನಾವು ಬಂದೋಬಸ್ತ್ ತಯಾರಿ ಮಾಡಿದ್ದೀವಿ. ಈಗಾಗಲೇ ಕೃಷ್ಣ ಮಠ ಮತ್ತು ಸ್ವಾಮೀಜಿಯವರು, ಅದೇ ರೀತಿ ಪರ್ಯಾಯ ಸಮಿತಿ, ಅದೇ ರೀತಿ ಮುನ್ಸಿಪಾಲಿಟಿ, ಜಿಲ್ಲಾಡಳಿತ, ಡಿ ಸಿ ಎಲ್ಲರೂ ಒಟ್ಟಿಗೆ ಸುಮಾರು ಸರ್ತಿ ಮೀಟಿಂಗ್ ಮಾಡಿ ಯಾವ ರೀತಿಯಲ್ಲಿ ಅರೇಂಜ್ಮೆಂಟ್ಸ್ ಮಾಡಬೇಕು ಅಂತದಲ್ಲೂ ನಾವು ಫೈನಲೈಸ್ ಮಾಡ್ಕೊಂಡಿದ್ದೀವಿ.